ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಹತ್ತು ಹನ್ನೊಂದು ವಾಕ್ಯಗಳು. ಒಂದಾನೊಂದು ಸಬ್ಬತ್ ದಿನದಲ್ಲಿ ಆತನು ಒಂದು ಸಭಾಮಂದಿರದೊಳಗೆ ಉಪದೇಶ ಮಾಡುತ್ತಾ ಇದ್ದನು. ಅಲ್ಲಿ ಹದಿನೆಂಟು ವರ್ಷಗಳಿಂದ ದೆವ್ವ ಬಡಿದು ಮೈಯಲ್ಲಿ ರೋಗವುಳ್ಳ ಒಬ್ಬ ಸ್ತ್ರೀಯು ಇದ್ದಳು. ಆಕೆಯು ನಡು ಬಗ್ಗಿ ಹೋಗಿ ಸ್ವಲ್ಪವಾದರೂ ಮೈಯನ್ನು ಮೇಲಕ್ಕೆ ಎತ್ತಲಾರದೆ ಇದ್ದಳು. ಯೇಸು ಆಕೆಯನ್ನು ನೋಡಿ ಹತ್ತಿರಕ್ಕೆ ಕರೆದು ಆಕೆಗೆ, ಅಮ್ಮ, ನಿನಗೆ ಈ ರೋಗ ಬಿಡುಗಡೆ ಆಯಿತು ಎಂದು ಹೇಳಿ ಆಕೆಯ ಮೇಲೆ ತನ್ನ ಕೈಗಳನ್ನಿಟ್ಟನು. ಇಟ್ಟ ಕೂಡಲೇ ಆಕೆ ನೆಟ್ಟಗಾದಳು, ದೇವರನ್ನು ಕೊಂಡಾಡಿದಳು. ಹಾಲೆಲೂಯ. ನೋಡಿ, ಇಲ್ಲಿ ಹದಿನೆಂಟು ವರ್ಷದಿಂದ ಕಷ್ಟಪಡುತ್ತಾ ನಡು ಬಗ್ಗಿ ಹೋಗಿ ಸ್ವಲ್ಪವಾದರೂ ಅವಳು ಮೈಯನ್ನ ಮೇಲಕ್ಕೆ ಎತ್ತದೆ ನೆಟ್ಟಗೆ ನಡೆಯಲು ಆಗದೆ ಬಗ್ಗಿ ಹೋದ ಜೀವನ, ಬಗ್ಗಿದ ಶರೀರ, ಹದಿನೆಂಟು ವರ್ಷಗಳಿಂದ ಕಷ್ಟಪಡುತ್ತಾ ಇದ್ದ ಒಂದು ಸ್ತ್ರೀಯ ಜೀವನ ಪರಿಸ್ಥಿತಿ ಬಗ್ಗೆ ಇಲ್ಲಿ ನೋಡುತ್ತಾ ಇದ್ದೇವೆ. ಅವಳು ಅವಳು ದೇವಾಲಯದಲ್ಲಿ ಅವಳು ಇದ್ದಾಗ ಯೇಸುಸ್ವಾಮಿ ಒಂದು ದಿನ, ಒಂದಾನೊಂದು ದಿನ ಅದೇ ದೇವಾಲಯಕ್ಕೆ ಹೋಗಿ ಪ್ರಸಂಗ ಮಾಡುತ್ತಾ ಇದ್ದಾಗ ಈ ಸ್ತ್ರೀಯನ್ನು ನೋಡಿ ಅವಳನ್ನು ಕರೆದು, ನಿನ್ನ ರೋಗದಿಂದ ನೀನು ವಾಸಿಯಾಗುತ್ತೀ ಎಂಬುದಾಗಿ ಹೇಳಿ ಅವಳ ಮೇಲೆ ಕೈ ಇಟ್ಟನು. ಆ ಕೈ ಇಟ್ಟಾಗ ಅವಳು ನೆಟ್ಟಗಾದಳು, ಆಮೇಲೆ ದೇವರನ್ನು ಕೊಂಡಾಡಿದಳು ಎಂಬುದಾಗಿ. ಇವತ್ತು ನಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳು, ದೇವರನ್ನು ಕೊಂಡಾಡದ ರೀತಿಯಲ್ಲಿ, ದೇವರ ಆಲಯಕ್ಕೆ ಹೋಗಲಾರದ ರೀತಿಯಲ್ಲಿ, ದೇವರನ್ನು ಪ್ರಾರ್ಥನೆ ಮಾಡದೆ, ಸ್ತುತಿಸದೆ, ಆರಾಧಿಸದೆ ಅಡ್ಡಿ ಮಾಡುವ ಪರಿಸ್ಥಿತಿಗಳು ನಮಗಿರಬಹುದು. ಅದು ವರ್ಷ ವರ್ಷಗಳು ದಾಟಿ ಹೋಗಿರಬಹುದು. ಆ ಪ್ರಾಬ್ಲಮಿಂದ ಹಲವಾರು ವರ್ಷಗಳಿಂದ ಆ ಸಮಸ್ಯೆ ನಮ್ಮನ್ನು ಕಾಡುತ್ತಾ ಇರಬಹುದು. ನಾವು ಬಗ್ಗಿ ಹೋಗಿ ಸ್ವಲ್ಪವಾದರೂ ಅವಳು ಮೇಲಕ್ಕೆ ಎದ್ದು ನೆಟ್ಟಗೆ ನಿಂತುಕೊಳ್ಳಲು ಸ್ವಲ್ಪವಾದರೂ ಅವಳಿಂದ ಆಗುತ್ತಾ ಇರಲಿಲ್ಲ. ಸ್ವಲ್ಪವಾದರೂ ಅವಳ ಜೀವನದಲ್ಲಿ ಬದಲಾವಣೆ ಆಗುತ್ತಾ ಇರಲಿಲ್ಲ. ಅಲ್ಲಿ ಎಂಟು ಹದಿನೆಂಟು ವರ್ಷ ಅವಳು ದೇವಾಲಯಕ್ಕೆ ಹೋಗಿ ಬರುತ್ತಾ ಇದ್ದರೂ ಕೂಡ ಅವಳ ಜೀವನದಲ್ಲಿ ನೆಟ್ಟಗಾಗದ ಪರಿಸ್ಥಿತಿ. ಒಂದು ದಿನ ಯೇಸು ಸ್ವಾಮಿ ಬರುತ್ತಾ ಇದ್ದಾರೆ. ಹಾಲೆಲೂಯ. ಇದೇ ಒಂದು ಶುಭ ಸಮಾಚಾರ. ಅಂತಹ ಪರಿಸ್ಥಿತಿಯಲ್ಲಿ ಇರುವವರ ಜೀವನದಲ್ಲಿ, ಪರಿಸ್ಥಿತಿಯಲ್ಲಿ ಹಾಲೆಲೂಯ, ಯೇಸು ಸ್ವಾಮಿ ಬಂದು ನಿಮ್ಮ ಮೇಲೆ ಕೈಯನ್ನು ಇಟ್ಟು ನಿಮ್ಮನ್ನು ನೆಟ್ಟಗೆ ಮಾಡಿ ದೇವರನ್ನ ಮತ್ತೆ ನೀವು ಕೊಂಡಾಡುವಂತೆ ಮಾಡುತ್ತಾರೆ. ಹಾಲೆಲೂಯ. ಶತ್ರು ನೀವು ಸ್ತುತಿಸಬಾರದೆಂಬುದಾಗಿ ನಿಮ್ಮ ಬಾಯನ್ನು ಮುಚ್ಚಿ ನಿಮ್ಮನ್ನು ಈ ರೀತಿಯಾದ ಪರಿಸ್ಥಿತಿಯಲ್ಲಿ ಇಟ್ಟಿರಬಹುದು. ಆದರೆ ದೇವರು ಹಸ್ತ ಇವತ್ತು ನಿಮ್ಮ ಮೇಲೆ ಬರುವಾಗ, ಹಾಲೆಲೂಯ, ದೇವರು ಅವಳನ್ನು ಮುಟ್ಟಿದರು, ಅವಳ ಅವರ ಕೈಯನ್ನು ಇಟ್ಟರು, ಅವಳು ನೆಟ್ಟಗಾದಳು. ಹಾಲೆಲೂಯ. ಹದಿನೆಂಟು ವರ್ಷ ಇದ್ದ ರೋಗ ಮುಗಿದು ಹೋಯಿತು. ಹಾಲೆಲೂಯ. ಒಂದು ವೇಳೆ ಹಲವಾರು ವರ್ಷದಿಂದ ಕಷ್ಟಪಡುತ್ತಾ ಇದ್ದೇನೆ, ನನ್ನ ನಂಬಿಕೆ ಹೋಯಿತು, ಇನ್ನು ಮುಂದೆ ನನಗೆ ಸ್ತುತಿ ಹೋಯಿತು, ನನ್ನ ಜೀವನ ಈ ರೀತಿ ಇದೆಯಲ್ಲ ಎಂಬುದಾಗಿ ಅಂದುಕೊಳ್ಳುತ್ತಾ ಇದ್ದೀರಾ? ಹಾಲೆಲೂಯ. ಯೇಸು ಸ್ವಾಮಿಯ ಪ್ರಸನ್ನತೆ ಇವತ್ತು ನಿಮ್ಮ ಮನೆ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಮೇಲೆ, ನಿಮ್ಮ ಶರೀರದಲ್ಲಿ, ನಿಮ್ಮ ಆತ್ಮದಲ್ಲಿ, ಓ ನಿಮ್ಮ ಜೀವನದಲ್ಲಿ ಇಳಿದು ಬರುತ್ತದೆ. ದೇವರು ನಿಮ್ಮನ್ನು ಮುಟ್ಟುವಾಗ ನೀವು ನೆಟ್ಟಗಾಗುವಿರಿ, ನೀವು ಸ್ವಸ್ಥವಾಗುವಿರಿ, ನೀವು ರೋಗದಿಂದ ಬಿಡುಗಡೆ ಆಗುವಿರಿ. Hallelujah. Thank you Lord. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಹೇಳಿ ನಿಮ್ಮ ಬಲವನ್ನು, ನಿಮ್ಮ ಬಿಡುಗಡೆಯನ್ನು, ನಿಮ್ಮ ಸೌಖ್ಯವನ್ನು ಹೊಂದಿಕೊಳ್ಳ್ರಿ, ನಿಮ್ಮ ಅದ್ಭುತವನ್ನು ಹೊಂದಿಕೊಳ್ಳ್ರಿ. ದೇವರ ನಂಬ್ರಿ, ನಂಬಿಕೆಯಿಂದ, ನಂಬಿಕೆಯಿಂದ. ಹಾಲೆಲೂಯ. ನಾನು ಇನ್ನೂ ಸ್ತುತಿಸುವೆ ದೇವರೇ, ಇನ್ನೂ ಕೊಂಡಾಡುವೆ ದೇವರೇ. ನನ್ನ ಸ್ತುತಿ ಯಾವ ಕಾರಣಕ್ಕೂ ನಾನು ಬಿಟ್ಟು ಕೊಡುವುದಿಲ್ಲ, ಆರಾಧನೆಯನ್ನು ಯಾವ ಕಾರಣಕ್ಕೂ ನಿಲ್ಲಿಸುವುದಿಲ್ಲ. ದೇವಾಲಯದ ನಿನ್ನನ್ನು ಹುಡುಕುವುದನ್ನು, ಆರಾಧನೆ ಮಾಡುವುದನ್ನು ನಿಲ್ಲಿಸುವುದಿಲ್ಲ. ಆ ಹೆಂಗಸಿನ ಹಾಗೆ ನೀವು ಕೂಡ ಸತತವಾಗಿ ದೇವರ ಸನ್ನಿಧಾನಕ್ಕೆ ಬರುವವರಾಗಿರುವಾಗ, ದೇವರನ್ನ ಹುಡುಕುವವರಾಗಿರುವಾಗ, ಆರಾಧಿಸುವವರಾಗಿರುವಾಗ ದೇವರ ಹಸ್ತ ನಿಮ್ಮನ್ನು ಮುಟ್ಟುತ್ತದೆ. ಓ thank you lord. ಇವತ್ತೇ ರಾಜ ನಿನ್ನ ಕೈ ಒಬ್ಬೊಬ್ಬರ ಮೇಲೆ ಇಳಿದು ಬರಲಿ, ಇಳಿದು ಬರುವುದಕ್ಕಾಗಿ ಸ್ತೋತ್ರ. ದೇವರ ಹಸ್ತ ಇಳಿದು ಬರುವುದಕ್ಕಾಗಿ ಸ್ತೋತ್ರ. ಹಾಲೆಲೂಯ. ನೆಟ್ಟಗಾಗಿ ನಡೆಯಿರಿ, ನೆಟ್ಟಗಾಗರಿ ಎಂಬುದಾಗಿ ದೇವರ ಕೃಪೆ ಓ ನಿಮ್ಮನ್ನು ನೆಟ್ಟಗೆ ಮಾಡುತ್ತಾ ಇದೆ. ಹಾಲೆಲೂಯ. ದೇವರ ಶಕ್ತಿ. Thank you lord. ಬಗ್ಗಿ ಹೋದ ನಿಮ್ಮ ಜೀವನ, ಓ ನಂಬಿಕೆ ಕಳ್ಕೊಂಡ ನಿಮ್ಮ ಜೀವನ ಮತ್ತೆ ಚಿಗುರಿ, ಮತ್ತೆ ಬಲ, ಮತ್ತೆ ನಂಬಿಕೆ, ಮತ್ತೆ ಹೊಸ ಬಾಳು, ಮತ್ತೆ ಸ್ತುತಿ, ಮತ್ತೆ ಆರಾಧನೆ, ಮತ್ತೆ ಸೇವೆ. ಓ hallelujah. Thank you Jesus. ಆ ನಿಮಗೆ ಕೋಟಿ ಕೋಟಿ ಸ್ತೋತ್ರ. ಮತ್ತೆ ಕೊಂಡಾಡುವಂತೆ, ಹಾಲೆಲೂಯ, ಸಾಕ್ಷಿ ಹೇಳುವಂತೆ ಜೀವನ ಬದಲಾಗುತ್ತಾ ಇದೆ ನಿಮ್ಮ ಜೀವನ. ಯೇಸಪ್ಪಾ ನಿಮಗೆ ಸ್ತೋತ್ರಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹದಿನೆಂಟು ವರ್ಷ ಆದರೂ ಕೂಡ ಆ ಸ್ತ್ರೀ ದೇವಾಲಯಕ್ಕೆ ಹೋಗುತ್ತಲೇ ಇದ್ದಳು. ಒಂದಾನೊಂದು ದಿನ ಯೇಸು ಬಂದವಳನ್ನು ಮುಟ್ಟಿ ನೆಟ್ಟಗೆ ಮಾಡಿದರು. ಅದೇ ರೀತಿಯಾಗಿ ನಿಮ್ಮ ಕಷ್ಟದ ಪರಿಸ್ಥಿತಿಯಲ್ಲಿ ಬಿಟ್ಟು ಬಿಡಬೇಡ್ರಿ. ಯೇಸು ನಿಮ್ಮನ್ನು ಇವತ್ತು ಮುಟ್ಟಲಿ. ಯೇಸುವಿನ ಕೈ ನಿಮ್ಮ ಮೇಲೆ ಇಳಿದು ಬರಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.